ಯಪ್ಪ ನೋಡ ಯಪ್ಪ, ನಿನ್ ಸಲ ಏನ್ ತಂದಿ ನೋಡಿಲ್ಲಿ, ನೋಡ ಯಪ್ಪ ನೋಡಿಲ್ಲಿ.
ಅಯ್ಯ ಯವ್ವ, ಈ ಯಾವಾಗ ತೊಗೊಂಬಂದ್ ಬೇ ಇದನ್ನ? ಈ ನನಗೆ ಹೇಳಿಲ್ಲಲ್ ಬೇ, ಎಂತ ಚಂದ ಐತಲ್ಲ, ನಾನು ಬರ್ತಿದ್ನಿಲ್ಲ ತೊಗೊಂಬರಕ. ಇಲ್ಲಿ ಬಿಡು, ಏನು ಚಂದ ಐತ್ ಬಿಡು, ಹೊಸ ಟೈಪ್ ಐತ್ ನೋಡ್ಬೇ.
ನೋಡಪ್ಪ ನೋಡ, ಚಂದ ಐತಲ್ಲ, ನಿನಗೆ ಎಂತ ಚಂದ ಕಾಣ್ತೈತಲ್ಲ ಮಗನ. ಅದ ನಾ ಹೇಳ್ದಲ್ಲ, ಅವ್ರ ಮನೆ ಬಂಡೆ ತಿಕ್ಕಕ್ಕೆ ಹೋಗಿದ್ನಲ್ಲ, ಅವ್ರ ಮನೆಗೆ ಒಂದು ಹುಡುಗ ಐತೆ ಇಸ್ಕೊಂಬರ್ತೀನಿ ಅಂತ ಹೇಳಿದ್ದಿಲ್ಲ. ಹಾ ಕೇಳಿದೆ. ಆ ಪಾಪ ಅವ್ರ ಅಕ್ಕರು ಹಂಗೇನ್ ಮಾಡಿಲ್ಲ. ಹಾ ತಡಿ, ನನ್ನ ಮಗಗ ಬ್ಯಾಡಾಗಿದ್ದು ಒಂದಿಷ್ಟು ಗಂಟು ಕಟ್ಟಿಟ್ಟಾನ ಅಂತೇಳಿ ಅದ್ರಾಗ ನೋಡಿ ಇದನ್ನ ಕೊಟ್ರು. ಚಂದ ಐತಲ್ಲಪ್ಪ, ಹಾಕೊಂಡು ನೋಡು, ಚಂದ ಕಾಣ್ತೈತಿ.
ಯವ್ವ ನೋಡು, ಈಗ ನಂಗೆ ಚಂದ ಕಾಣ್ತೈತಲ್ಲ. ಹಾ, ನಾಳೆ ಇದಕ್ಕೆ ಯಾವ್ದಾರ ಹಬ್ಬ ಇಲ್ಲ ಏನಾರು ಇರ್ತೈತಲ್ಲ, ಅವಾಗ ಹಾಕೋತೀನಿ. ಈಗ ಹಾಕೊಂಡು ಸುಮ್ಮನೆ ಬಿಸ್ಲಾಗ ಹೋದ್ನೆ ಅಂದ್ರೆ ಎಲ್ಲ ಮಾಸ್ ಬಿಡುತ್ತೆ. ತೆಗೆದಿಡಿ ಯವ್ವ ಇದನ್ನ. ಹಾ.
ಆತ್ ಬಿಡಪ್ಪ, ತೆಗೆದಿಡ್ತೀನಿ ಕಬಟ್ನಾಗ. ನಿಂಗೆ ಯಾವಾಗ ಬೇಕು ನೋಡು, ಅವಾಗ ಹಬ್ಬದಾಗ ಹಾಕೋ. ಇಲ್ಲ ಏನಾರು ನಿಂದು ಕೆಲಸ ಏನಾರು ಸಿಗುತ್ತಂತೀಯಲ್ಲ, ಅವಾಗ ಹಾಕೋ. ಆ ಆತ್ ತಗೋರಪ್ಪ. ಹಂಗ ಅವರು ಇವತ್ತು ಪಡ್ಡು ಮಾಡಿದ್ರು, ಪಡ್ಡು ಕೊಟ್ಕಳ್ಸ್ಯಾರ, ತಿನ್ನು.
ಹಾ, ಪಡ್ಡ ಯವ್ವ ಇಲ್ಲದ ಹಾಕೊಡ್ ಬಾಬೆ, ತಿನ್ನಂಗಾಗೈತಿ ಬಾಬೆ.
ಬಾರಪ್ಪ, ಪಡ್ಡು ಹಾಕೊಡ್ತೀನಿ ತಿಂದು. ಹಂಗ ಕೆಲ್ಸದ್ದೇನಂತ ಮಗನ, ದಿನಾ ಹೊಕ್ಕಿಯಪ್ಪ ರೊಕ್ಕ ಇಸ್ಕೊಂಡು ಕೆಲಸ ಹುಡ್ಕೊಂಡ ಬರವಲ್ಲಪ್ಪ, ಹಂಗ ಖಾಲಿ ಕೈ ಬಿಸ್ಕೊಂತ ಬರ್ತಿ ಅಲ್ಲಯಪ್ಪ. ಆ ಇವರು ಅದ್ಯಾರ ಇವರು ಇಲ್ಲಿ ಹೊಸ್ದಾಗಿ ಕಿರಾಣಿ ಅಂಗಡಿ ಮಾಡ್ರಲ್ಲ, ಅವ್ರು ಯಾರು ಗೌಡ್ರ ಹೆಸ್ರೇನು? ಸಿದ್ದಂಗೌಡ್ರು, ಸಿದ್ದಂಗೌಡ್ರು. ಹಾ, ಅವರು ಕೆಲಸ ಯಾರ ಹುಡ್ರು ಮಾಡೋದ್ರ ಬೇಕು ಅಂತ ನನ್ನ ಹಾಕತ್ತಿದ್ರಂತ. ಅವ್ರ ಅಂಗಡಿಗಾರ ಹೋಗಿ ಕೆಲಸ ಮಾಡಯಪ್ಪ ಒಟ್ಟು. ಹಂಗ ಮಾಡ್ಬೇಡ ಮಗನ, ಇದ್ದಿದ್ದು ಈಗ ಮಾಡ್ಕೊಂತ ಹೋಗ, ಆಮೇಲೆ ಬೇಕಿದ್ರೆ ದೊಡ್ಡದು ಸಿಕ್ಕಾಗ ಹೋಗಿ ಮಾಡಿ ಅಂತ.
ಆ ನಾನು ಕಿರಾಣಿ ಅಂಗಡಿಗೆ ಹೋಗಿ ಅವ್ರ ಕೈ ಕೆಳಗೆ ಕೆಲಸ ಮಾಡ್ಲಾ? ಆಹಾ, ನನ್ಗೆ ಆಗಂಗಿಲ್ಲ ಅವ. ನಾನು ಸುಮ್ ಬಿಟ್ಬಿಡು, ನೀ ನನ್ನ ವಿಚಾರಕ್ಕ ಬರಕ್ ಹೋಗ್ಬೇಡ. ನಾನೆಲ್ಲ ನೌಕರಿ ಹುಡ್ಕೊಂಡ್ ಬರ್ತೀನಿ, ನೀ ಸುಮ್ನೆ ಇದ್ಬಿಡು. ಈಗೇನು ಪಡ್ಡ ಕೊಟ್ರೆ ಕೊಡು, ಇಲ್ಲ ಅಂದ್ರೆ ಬಿಡು.
ಇಲ್ಲ ಬಾ, ಹಾಕೊಡ್ತೀನಿ ಬಾರಪ್ಪ. ಏ ಸಿಟ್ಟು ಮಾಡ್ಕೊಂಬಿಡಯಪ್ಪ, ಎಷ್ಟು ಜಲ್ದಿ ಸಿಟ್ಟು ಬರುತ್ತೆಯಪ್ಪ ಯಪ್ಪ ನಿನಗಂತೂ. ಬಾ ಬಾ.
ಕರಿಯಮ್ಮಕ್ಕ, ಕರಿಯಮ್ಮಕ್ಕ.
ಅಯ್ಯ ವಿಜ್ಜಿ ಬಾಲೆ, ಅಲ್ಲೇ ನಿಂತ್ಕೊಂಡು ಯಾಕೆ ಹಂಗ ಮಂದಿ ಕರ್ದಂಗ್ ಕರೆಯಕತ್ತಿಲ್ಲ? ನಾ ಯಾರು ಬಂದ್ರಪ್ಪ ಅಂತೀನಿ, ಬಾ.
ಯಾವ ಕರಿಯಮ್ಮಕ್ಕ, ಒಂಚೂರು ಏನ ಕೇಳಕ್ ಬಂದೀನಿ, ಇಲ್ಲ ಅನ್ನಂಗಿಲ್ಲ, ಹೋದಿಲ್ಲ.
ಏ ಹೇಳ, ಅದೇನ ಏನ್ ಬೇಕು ಹೇಳ.
ಕರಿಯಮ್ಮಕ್ಕ, ನಿಮ್ಮ ಹೊಲ್ದಾಗ ಜೋಳ ಆಗ್ಯಾವಲ್ಲ, ಅವ್ ನಂಗೆ ಒಂದ್ ಅರ್ಧ ಚೀಲ ಜೋಳ ಕೊಡ್ತೀಯೇನೋ ಒಟ್ಟು? ಯಾಕಂದ್ರೆ ಮನ್ಯಾಗ ಜೋಳ ಇಲ್ಲ ಯವ್ವ. ಏನ್ ಮಾಡಿ, ನನ್ ಮಗಗ ನೌಕರಿ ಒಂದೇನ ಹುಡ್ಕೊಂಬರಕ್ ಹೊಂಟಾನ, ಅಡ್ಯಾಡ್ತಾನ, ಯಾತದಿನ ಸಿಗ್ವಲ್ತು. ಈತ ನನ್ ಗಂಡ ನೋಡಿದ್ರ ಕುಡ್ದು ಕುಡ್ದು ಅಡ್ಯಾಡ್ತಾನಲ್ಲ ನೋಡಿ ಅಲ್ಲ, ಬಾಳೆವೆಲ್ಲ ಬದುಕಿಲ್ಲ. ನಾನು ಅವ್ರವ್ರ ಮನೆ ಹೊಲದ ಕೂಲಿ ಹೋಗ್ತೀನಲ್ಲ, ಅದು ಏಟಾಗುತ್ತೆ ಯವ್ವ? ಮನೆಗೆ ಎಣ್ಣೆ, ಉಪ್ಪು, ಖಾರ ಈಟಾಗತ್ತೆ. ಯಾಕಂದ್ರೆ ನೋಡ್ತಿಲ್ಲ ಎಷ್ಟು ರೇಟ್ ಹೆಚ್ಚಾಗೈತೆ ಅಂತಂದು, ಅದಕ್ಕೆ ಆಗತೈತೆ. ಇನ್ನ ಹುಡುಗಿ ಸಾಲಿದು ಈಗ ಸಾಲ್ ಚಲೋ ಆದ್ಮ್ಯಾಗ ಫೀಸ್ ಒಂದ್ ಕಟ್ಬೇಕು, ಇನ್ನ ಹಾಕಿದೊಂದ್ ಬರುತ್ತೆ. ಈಗ ಮನಿ ನಡ್ಯಾಕರ ಬೇಕಲ್ಲವ. ನಮ್ಮ ಅತ್ತೆ ಪಾಪ ಎಮ್ಮೆ ಕಾಯ್ಕೊಂಡು ಹಾಲ್ ಮಾರಿ ಏನೋ ಒಟ್ಟು ಮಾಡ್ತೈತೆ. ಅದನ್ನ ಒಟ್ಟು ತೆಗೆದಿಟ್ಟ ಹುಡುಗಿ ಸಾಲಿ ಫೀಸ್ ಕಟ್ಟಕ್ ಮಾಡ್ತೀನಿ. ಈಗ ಮನ್ಯಾಗ ಪೂಟ ಮನ್ಯಾಗ ಮಾಡಾಕ ಜೋಳ ಇಲ್ಲ ಯವ್ವ, ಒಂದು ಜೋಳದಿಟ್ಟು ಹಾಕ್ಸ್ಕೊಂಬರಕ್ ಬೇಕು. ಕೊಡು, ನಾನ್ ನಿನಗ್ ಕೊಡ್ತೀನವ. ನಿನಗ್ ನಾನು ತಮ್ಮ ತಮ್ಮ ಹೆಂಗ ವಿಜ್ಜಿ ಕೊಡಲ್ಲ ಅಂತ ತಿಳ್ಕೊಬೇಡ. ನಾನು ಒಂದಿಟ್ಟು ಕೈಯಾಗ ರೊಕ್ಕ ಬಂದ ಕೂಡಲೇ ನೀನ್ ಎಷ್ಟು ಸೇರ್ ಕೊಟ್ಟಿರ್ತೀಯಲ್ಲ ಜೋಳ ಅದನ್ನ ಕೊಡ್ತೀನಿ, ಇಲ್ಲ ಅದ್ರ ರೊಕ್ಕನ ಕೊಡ್ತೀನಂತೆ.
ಅಯ್ಯಯ್ಯ, ನೀನ ಎಂತಕ್ಕಿದೆಯೋ, ಎಂತ ಮಾತು ಮಾತಾಡ್ತಿದ್ದಿ? ಓಣಾಗಿದ್ಮ್ಯಾಗ ಒಬ್ರಿಗೊಬ್ರು ಅನು ಆಪತ್ತು ಅಂತಂದು ಆಗ್ಬೇಕ. ಇವತ್ತು ಪರಿಸ್ಥಿತಿ ನಿನಗೆ ಕೆಟ್ಟೈತೆ, ನನಗೆ ನಾಳೆ ಕೆಡಲ್ಲ ಅಂತ ಏನು ಇದಾಗತ್ತಾನ? ಯಾರು ಹೆಂಗ ಹಿಂಗ ಇರ್ತಾರಂತ ಏನ್ ಹೇಳಕ್ ಆಗಂಗಿಲ್ಲ. ಜೋಳ ಓದಿಲ್ಲ, ಇಷ್ಟೆಲ್ಲ ಯಾಕೆ ಮಾತಾಡ್ತಿದ್ದಿ? ಇವಾಗ ಕರೆ ಮಕ್ಕೊಂದ್ರೆ ಜೋಳ ಕೊಡು ಅಂದ್ರೆ ಕೊಡ್ತಿದ್ದಿಲ್ಲ. ಹೋಗ, ಹಿಂಗೆಲ್ಲ ಮಾತಾಡಿ ಬೇಸರ ಮಾಡ್ತೀನಿ ನೋಡವ ನೀನು. ಬಾ, ಎಷ್ಟ್ ಬೇಕು ಬಾ, ನೀನ ತಗೋ ಬಾ. ಅಲ್ಲಿ ಇವ ನಿಟ್ಟು ಹೊಟ್ಟಾರ ಬಾರ, ಇವ ಹೊಲ್ದ ಚೀಲ ಅವೇನ್ ಕೊಂಡ್ ತಂದದ್ವಲ್ಲ ಏನಲ್ಲ, ತಗೋ, ನಿನಗೆ ಅನುಕೂಲ ಆದಾಗ ತಂದು ಕೊಡು. ಇಲ್ಲ ನನಗೆ ಯಾವಾಗ ಇಲ್ದ ನಾ ಇಸ್ಕೊಂತನಂತೆ. ಹೋಲ್ ಬಿಡು, ಅದಕ್ಕೆ ಯಾಕೆ ಹಿಂಗ್ ಮಾಡ್ತಿ? ನಮ್ಮ ಹೊಲ ಒಂದು 2 ಎಕರೆದಾಗಿದ್ದು ಹಾಕಿದ್ವಿ, ಬಂದಾವು. ನಾವು ಮತ್ತೆ ಇದ್ದಂಥವ್ರು ಏನಲ್ಲವ, ಮತ್ತೆ ನೀನೇನು ಇದ್ದಂಥರ ಹಂಗೆ ಹಿಂಗೆ ಅನ್ನಕ್ಕೆ ನಮ್ದಾರ ಏನ್ ನೋಡ್ತಿಲ್ಲ. ಹಸು ಹೊಚ್ಚು ಮಗಂದ ಇನ್ನ ಏನಿಲ್ಲ. ಆಮೇಲೆ ಈ ನನ್ನ ಗಂಡ ಆಟ ಹೊಲ್ದಾಗ ದುಡ್ದದ್ದೆ, ಹೆಂಗ ಒಂದ್ ನಡ್ಸ್ಕೊಂಡು ಹೊಂಟಿವಿ ಮತ್ತೆ.
ಹೌದು ಕರಿಮಕ್ಕ, ನಾನು ನಿನ್ ಕೇಳ್ತೀನಿ, ಅದು ಹೌದಾ ಇಲ್ಲ ಹೇಳ್ತೀಯ? ಯಾಕಂದ್ರೆ ನನಗೆ ಒಂದ್ ನಾಲ್ಕು ಮಂದಿ ಬಿಡಾಡ್ಯಾರ ಬಂದು ಅಂದ್ರವ, ಒಂದಿಷ್ಟೇನೋ ವಿಚಾರಗಳು ಬಿದ್ದು ಕಿವಿಗೆ. ನಾನು ಮತ್ತೆ ಸುಮ್ ಸುಮ್ಕೆ ಏನಾರ ಮಂದಿ ಚಾಳ ಆಡ್ಕೊಂತಾರಲ್ಲ, ಹಂಗಾಗಿ ನಾನೇನ ನಂಬಕ್ ಹೋಗ್ಲಿಲ್ಲ. ಆಮೇಲೆ ನಾ ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಅಲ್ಲ, ನನ್ಗೆ ಕೇಳಿದ್ನ ಹೇಳ್ತೀನಿ, ಮತ್ ನಾನು ಏನ್ ತಪ್ಪು ತಿಳ್ಕೊಬೇಡವ ಮತ್ತೆ.
ಏ, ಇಲ್ಲ ಹೇಳ ಏನು?
ಕರಿಮಕ್ಕ, ಅದೇನ ನಿನ್ ಮಗನ್ನ ಮಂಟನ್ ಕಳಿಯಕ ಬಿಡಾಕತ್ತಿ ಅಂತಲ್ಲ ನೀನು? ಅವ್ರೇನೋ ಜಗ್ಗಿ ಶ್ರೀಮಂತರದಾರಂತ, ನೀ ಏನೋ ಹೋಗಿ ಅವ್ರ ಮನೆ ಹಳೆಯಾಗ ಅಂತಂದ್ ಬಿಟ್ಬಿಡ್ತಾರಂತ ಇಬ್ರು ಗಂಡ ಹೆಂಡ್ತಿ. ಮತ್ತೆ ನಿಮ್ಮನ್ನ ನೋಡ್ಕೊಳ್ಳೋರು ಯಾರು? ನೀ ಅಲ್ಲೆಲ್ಲ ಬಿಡಾಡ್ಯಾರ, ಅಯ್ಯ ಜಗ್ಗಿ ಶ್ರೀಮಂತರದಾರ ಅಂತಂದು. ನೋಡು, ಇರಕ್ ಒಬ್ಬ ಮಗ ಹೋಗಿ ಅವ್ರ ಮನೆಗೆ ಅಳ್ದಂಗ್ ಬಿಟ್ಟು ಬರ್ತಾರಂತ. ನಾಳೆ ತಮಗ್ ಬಿದ್ರೆ ತಮಗ್ ಯಾರು ಅನುವಾಪತ್ತಿ ನೋಡೋರ್ ಯಾರು, ಅವ್ರಿಗೆ ಕೂಳು ನೀರು ಹಾಕಾರ ಯಾರು ಅಂತೆಲ್ಲ ಮಾತಾಡತ್ತಿದ್ರವ. ಕರೆ ಇದೆ ಅಲ್ಲ, ನಾ ಅವ್ರು ಹೇಳಿದ್ ನನಗೆ ಗೊತ್ತವ, ನಂಗೆ ಗೊತ್ತಿಲ್ಲ. ಅದಕ್ಕೆ ನಿನ್ ಡೈರೆಕ್ಟ್ ಕೇಳಾಕತ್ತೀನಿ, ಸುಮ್ಮನೆ ಅವ್ರ ಮಾತು ಕೇಳ್ಕೊಂಡು ಏನೇನೋ ತಿಳ್ಕೊಳ್ಳೋದೇನಂತೇಳಿ ನಿನ್ನ ಕೇಳಾಕತ್ತೀನಿ ನೋಡು. ಹೌದಾ ಯಾಕ?
ಇವ ನಿನ್ ಮುಂದ್ ಮುಚ್ಚಿಡೋದು ಏನೈತಿ ವಿಜ್ಜಿ? ಹೌದವ, ಒಂದು ಸಂಬಂಧ ಬಂದೈತಿ, ಇನ್ನ ನಾವೇನ್ ಕೊಡ್ತಗೊಳೋ ಮಾತು ಮಾತಾಡಿಲ್ಲ. ನನ್ನ ಮಗ ಹೋಗ್ಯಾನ ಇವತ್ತು, ಹುಡುಗಿನ ನೋಡ್ಕೊಂಡ್ ಬರ್ತೀನಿ ಅಂತಂದು ಕಳ್ಸಿದ್ವ, ನಾವ ಹೋಗ್ಯಾನ. ಆದ್ರೆ ಬಂದ ಸಂಬಂಧ ಬಂದಿರೋದೇನ ಕರೆವೈತೆ. ಅವರು ಹೇಳ್ಯಾರ ಮಂತನ್ ಕಳಿಯಬೇಕಂತ, ಅವ್ರು ಜಗ್ಗಿ ಶ್ರೀಮಂತರದಂತ, ಒಬ್ಬ ಮಗಳಂತ, ಅವರು ತಂದೆ ತಾಯಿ ವಯಸ್ಸಾಗೈತಂತ. ಆದ್ರ ಆಸ್ತಿ ಎಲ್ಲ ನೋಡ್ಕೊಳಕ ಚಲೋ ಓದತ್ತ, ಒಂದ್ ಒಳ್ಳೆ ಹುಡುಗ, ಬಡತನಾಗಿದ್ರು ಚಿಂತಿಲ್ಲ, ಎಲ್ಲ ಮಂತನೆಲ್ಲ ತೋರಿಸ್ಕೊಂಡು ಹೋಗತ್ತ, ಒಳ್ಳೇದ್ ಬೇಕು ಅಂದಿದ್ರಂತೆ. ಅದಕ್ಕೆ ಇವರು ಗುಡಿ ಪೂಜಾರಿ ಅದಾರಲ್ಲ ಸ್ವಾಮಿಯರು, ಅವರು ನಮ್ ನೆನಪೈತೆ, ಕುಲ ಫಲ ಎಲ್ಲ ನಮ್ದ ಅಂತ ಅವ್ರದ್ದು. ಹಂಗಾಗಿ ಬಂದು ನಿನ್ನೆ ನೋಡ್ರಿ ಚಲೋ ಐತಿ, ಯಾಕೆ ಬಿಡ್ತೀರಿ, ವಿಚಾರ ಮಾಡ್ರಿ ಅಂದ್ರವ. ಅದಕ್ಕೆ ಇವ್ರು ನಮ್ಮ ಮನೆ ಏನಂದ, ಮಗನ ಜೀವನ ನಾವು ಇಲ್ಲಿ ಇಟ್ಕೊಂಡು ಹಾಳು ಮಾಡೋಕ್ಕಿಂತ ಹೋಲ್ ಬಿಡು, ಒಂದು ಅವಕಾಶ ಬಂದೈತೆ, ಇಲ್ಲೇನು ಹೊಲ್ದಾಗ ಕುರ್ಚಿಗೆ ಕಳೆ ಕೆತ್ಕೊಂಡು ಕುಂದ್ರಕ್ಕಿಂತ ಅಲ್ಲಿ ಒಂದು ದೊಡ್ಡ ಆಫೀಸರ್ ಆದ್ನಂದ್ರೆ ಮತ್ತವ್ರಿಗೆ ಇದೆ ಅಲ್ಲ ಇನ್ನೇನು ಅಂತಂದ್ರಪ್ಪ. ನನಗೂ ಹಂಗ ಅನ್ನಿಸ್ತು, ನಮ್ಮ ಸಲುವಾಗಿ ಯಾಕೆ ನಮ್ಮ ಹುಡುಗನ ಜೀವನ ಹಾಳು ಮಾಡೋಣ, ನಾವೇನೋ ಇವತ್ತಿದ್ದೀವಿ ನಾವು ಹೋದೇವಿ, ಆದ್ರೆ ಮಗನ್ಗೆ ಒಂದು ಒಳ್ಳೆ ಅವಕಾಶ ಸಿಕ್ಕತ್ತೆ, ಒಳ್ಳೆ ಆಮೇಲೆ ಮಗಗೆ ಒಂದು ಒಳ್ಳೆ ಜೀವನ ಸಿಗತ್ತೆ ಅಂತಂದ್ರೆ ನಮ್ಮ ಸ್ವಾರ್ಥಕ್ಕೆ ಅದನ್ನ ಕೆಡಿಸ್ಬಾರ್ದಲ್ಲ ಅಂತಂದು ನಾವು ಇಬ್ರು ಗಂಡ ಹೆಂಡ್ತಿ ಹ್ಞೂ ಅಂದ್ವವ. ಆದ್ರೆ ನನ್ನ ಮಗ ಎಲ್ಲೆಲ್ಲಿ ಒಲ್ಲೆ ಅಂದಾನ. ಇವತ್ತು ಜುಲ್ಮಿ ಮಾಡಿ ಕಳ್ಸಿವಿ, ಹುಡುಗಿನಂದ ನೋಡ್ಕೊಂಬಾ ನೋಡೋಣ ಅಂತೇಳಿ ಹೋಗ್ಯಾನ. ಇನ್ನೇನ್ ಬರೋ ಹೊತ್ತ ತಾತನ ದಾರಿ ಕಾಯಕತ್ತಿದ್ ನೋಡ್ ನಾನು. ಇನ್ನ ಇಲ್ಲ ತಡಿ, ಜೋಳ ತಗೊಂಬರ್ತೀನಿ ತಡಿ.
ಅಲ್ಲ, ಚಲೋ ಮಂತನ ಅಂತಾರ, ಇವ್ರನ್ನ ಯಾರು ನೋಡ್ಕೋಬೇಕು ಹಂಗಿದ್ರೆ?
ತಗೋ ವಿಜ್ಜಿ. ಇವ ಇದ್ರಾಗ ನಾನು ಅಳತಿ ಪಳತಿ ಸೇರು ಗೀರು ಅಂತಂದು ಯಾ ಎಣಿಸಕ್ಕಿಲ್ಲ ನೋಡವ ಇವ. ಅಲ್ಲ, ಅವೇನು ಹೊಲ್ದಾಗ ಬದದ್ವು, ಬಡ ಬಡ ಚೀಲ ಬಗ್ಸೀನಿ, ಚೀಲ ಯಾವ ಇದ್ದಿಲ್ಲ ಬಿಡ ಇವ. ಅದಕ್ಕೆ ಇದೊಂದು ಗಂಟೆ ಕಟ್ಟಿ ಕೊಟ್ಟಿನಿ ನೋಡ್, ತಗೋ.
ಆಯ್ತು ಬಿಡ ಯಾಕ, ಪುಣ್ಯ ಬಂತವ ಯವ್ವ ನಿನಗೆ. ಅಲ್ಲ, ಈಗ ಹುಡುಗನ ಮಂತನ ಕೊಟ್ಟಂದ್ರ ನಾಳೆ ನೀವಿಬ್ರು ಹೆಂಗವ ಮುಂದ? ಅವ್ರ ಮನೆ ಒಪ್ಲಿಲ್ಲ ಅಂದ್ರೆ ಹೆಂಗ ಯಾಕ? ಅಲ್ಲ, ನಿಮ್ಗಿಂತ ಹೆಚ್ಚು ನನಗ ಒಂದ್ ನಮ್ನಿ ಕಳ್ಸೋರು ಕಾಣಕತ್ತವ ನಿಮ್ಮ ಮಕ್ಕ ನೋಡಿ. ಅಲ್ಲ, ನೀವು ತಂದೆ ತಾಯಿಗಳು ಮಕ್ಕಳಿಗೆ ಸಲುವಾಗಿ ನಿಮ್ ಜೀವನನಾದ್ರೂ ಇದಾಗ್ಲಿ ಅಂತ ತಂದು ಮಗನ್ ಒಂದ್ ಉದ್ಧಾರಕ್ಕೆ ಆಗ್ಲಿ ಅಂತ ಅಂತಿದಿ. ಆದ್ರೆ ನಿಮ್ಮನ್ ನೋಡ್ಕೊಳ್ಳೋರು ಯಾರ ಯವ್ವ? ಅದಕ್ಕೆ ನನಗೆ ಯಾಕ ಒಂಥರ ಕಳ್ಳು ಕಿವಿಸ್ದಂಗ ಆತ. ಕೇಳಾಕತ್ತೀನಿ, ತಪ್ಪು ತಿಳ್ಕೊಬೇಡ ಮತ್ತೆ.
ಇರ್ಲಿ ಬಿಡ ಅಜ್ಜಿ, ಏನ್ ಮಾಡಕ್ಕಾಗತ್ತ? ಮಕ್ಳು ಖುಷಿನ ನಮ್ ಖುಷಿ ಅವ. ಅಯ್ಯ ವಿಶ್ವ, ಬಂದೆ ಯಪ್ಪ. ಬಾಯ್. ನಿಮ್ ಚಿಗವ್ವ ಪಾಪ ಅವಾಗಿಂದ ಕೇಳಾಕತ್ತಿದ್ಲು, ಹಿಂಗ ಅಂತ ಹೇಳಿನಿ, ಆಕೆಗೂ ಖುಷಿ ಆಗೈತಿ. ಅದನ್ನ ಕೇಳತ್ತಿದ್ಲು, ಬಂದ್ ನೋಡ ವಿಜಯ್.
ಅಲ್ಲೆಲ್ಲೆಲ್ಲ ಏನಪ್ಪ, ಹುಡುಗಿ ನೋಡ್ಕೊಂಡ್ ಬಂದೆ? ಹೆಂಗದಾರ ಹುಡುಗಿ? ಮನಿ ಮಂತನ ಮಾವ ಅತ್ತಿ ಹೆಂಗದಾರ?
ಚಿಗವ್ವ, ಹುಡುಗಂತೂ ನೋಡ್ತಂಗದ ಬಿಡು. ಮತ್ತೆ ಅದ್ರಾಗೇನ್ ಎಲ್ಲೇ ತೆಗಿಯಂಗಿಲ್ಲ. ಕೈ ತಕೊಂಡ್ ಮುಟ್ಬೇಕಂತೇನು ಅವ್ರು ಸ್ವಾಮಿಯರ್ ಹೇಳಿದ್ರಲ್ಲ, ಅದ್ರಂಗ ಅದ ಬಿಡು. ಹುಡುಗಿ ಭಾರಿ ಅದ ಬಿಡು. ಓದಾಳ, ನಯ ನಾಜುಕು, ಮಾತು ಪಾತು ಎಲ್ಲ ಚಂದದ. ಆಮೇಲೆ ಅವ್ರ ಅಪ್ಪ ಅವ್ವ ಅಷ್ಟು ಶ್ರೀಮಂತಿಕೆ ಐತಂದ್ರೆ ನನಗೇನು ಹಂಗೇನು ಸೊಕ್ಕು ಬೊಕ್ಕು ಅಂತೇನು ಅನಿಸ್ಲಿಲ್ಲ. ಏ ಮುಂದೆ ಹೆಂಗೈತೆ ನಮಗೆ ಗೊತ್ತಿಲ್ಲ, ಆದ್ರೆ ಇವಾಗ ಮಾತ್ರ ಅವ್ರೇನು ಹಂಗೇನು ಇರ್ಲಿಲ್ಲ ಬಿಡು. ಪಾಪ ಒಳ್ಳೆಯವ್ರ ಅನಿಸಿದ್ರು. ಆದ್ರೆ ನನಗಿಷ್ಟ ಇದ್ದಿದ್ದಿಲ್ಲ.
ಅಯ್ಯ, ಹಂಗಂದ್ರೆ ಹೆಂಗಲ್ಲ? ಹುಡುಗಿ ಚಂದಲ್ಲ ಅಂತಿದ್ದಿ, ಮನಿ ಮಾವ ಎಲ್ಲ ಚಂದ ಅದಿರ ಅಂತಿದ್ದಿ, ಮತ್ತೆ ಇಷ್ಟ ಇಲ್ಲ ಕಷ್ಟ ಇಲ್ಲ ಅಂತ ರಾಗ ಹೇಳ್ತಿದ್ದಿ. ಬಿಡು ಅದನ್ನೆಲ್ಲ ಬಿಡು. ಆಯ್ತು, ಹುಡುಗಿ ಚಲೋ ಅದಳಿಲ್ಲ, ಸಾಕ್ ಬಿಡು.
ಹೌದಲ್ಲ, ಹುಡುಗಿ ಚಲೋ ಅದಳ, ಮನಿ ಆಸ್ತಿ ಪಾಸ್ತಿ ಎಲ್ಲ ಚಲೋ ಐತಂತಿದ್ದಿ, ಕಣ್ ಮುಚ್ಕೊಂಡು ಹೂ ಅನ್ನಂದ್ಬಿಟ್ಟು ಮತ್ತೆ ರಾಗ ಎಳೆತಾನ. ಚಂದಾಗಿ ಇಬ್ರು ಜೋಡು ಈಡು ಜೋಡು ಚಲೋ ಇರುತ್ತೆ, ಚಂದಾಗಿರು. ಆ ಮಾಡ್ಕೊ, ನಿಮ್ಮವ್ವ ಅವ್ರಿಗೆ ಖುಷಿ ಆಗೈತೆ, ಮಾಡ್ಕೊ ಚಂದಾಗಿ. ಏನ ಒಲ್ಲೆನ್ ಬೇಡ ಯಪ್ಪ, ಹುಡುಗಿ ಚಲೋ ಅದಾಳಂತೆ ಮಾಡ್ಕೊಂಬಿಡು.
ಯವ್ವ, ಕರೆ ಹೇಳ್ಬೇಕಂದ್ರ ನಾ ಹೋಗಿದ್ದು ಅಲ್ಲಿ ಹುಡುಗಿ ನೋಡಿ ಎಲ್ಲ ಮಾಡ್ದಂಗೆ ನಾವ ಮಾಡಿ ಒಟ್ಟೆ ನಾನು ಮತ್ತೆ ನಳೆ ಕೊಲ್ಲೆ ಅಂತಂದು ಇಷ್ಟ ಇಲ್ಲ ಅಂತ ಹೇಳಿ ಬರಕ ಹೋಗಿದ್ದೆ. ನಿಮಗೆ ಯಾರಿಗೂ ಹೇಳಿದ್ದಿಲ್ಲ ನಾನು. ಆದ್ರೆ ಅಲ್ಲಿ ಹೋದ್ಮೇಲೆ ಹುಡುಗಿ ನೋಡಿದ್ನಲ್ ಬಿ, ಹುಡುಗಿ ಭಾರಿ ಚಂದ ಅದ ಬಿಡು. ಅದಕ್ಕೆ ಹ್ಞೂ ಅಂತಂದು ಹೇಳಿ ಬಂದೀನಿ ತಗೋ. ಹ್ಞೂ ಅಂತೇಳಿನಿ. ಅವರು ಇನ್ನ ಮನೆಗೆ ಹೋಗಿ ನಿಮ್ಮ ಅಪ್ಪ ನಿಮ್ಮ ಒಂದು ಕೇಳಿ ಮಾತಾಡಿ ಹೇಳಂದಾರ. ಅದಕ್ಕೆ ನೀವೆಲ್ಲ ಸೇರಿ ನನ್ನ ಅಭಿಪ್ರಾಯ ಇದು ಮಾಡಿ ಅವ್ರಿಗೆ ಹೇಳಿ ಕಳ್ಸ್ರಿ ಹಂಗಿದ್ರ.
ಅಲೆಲೆಲೆಲೆಲೆಲೆ, ಹಂಗಿದ್ರ ನಮಗ ಹೋಳಿಗೆ ಊಟ. ಅಯ್ಯ, ಬಾರಿ ಜೋರೈತೆ ಹಂಗಿದ್ರೆ. ಆ, ಬಾ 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 ಬಾ, ಹುಡುಗಿನ ಒಪ್ಕೊಂಡು ಹೂ ಅಂತ ಬಂದ್ಬಿಟ್ಟನ. ಇಷ್ಟ ಹೇಳ್ತಾನಂದ್ರ ಹುಡುಗಿ ಹೆಂಗಿರ್ಬೇಕು? ಕರಾಗ ಅಂತದ್ ಗೊಂಪಿನೇ ಇರ್ಬೇಕು ಬಿಡು. ಏ, ಹೊಡೆದಿಲ್ಲಪ್ಪ ಚಾನ್ಸ್. ಯವ್ವ, ಕರೆ ಮಕ್ಕ, ಚಲೋ ಸುದ್ದಿನೇ ಕೇಳಿದ್ನಲ್ಲವ. ಆತ್ ಬಿಡು, ಬಡ ಬಡ ಲಗ್ನ ಹೂಡ್ ಮಾಡ್ಬಿಡ್ರಿ ಹೆಂಗಿದ್ರ. ನಾನ ಮೊದ್ಲು ಓಡಾಡ್ತೀನಿ. ಹಾ, ಎಲ್ಲ ಬಡ ಬಡ ಏನೇನ್ ಲಗ್ನ ಮಾಡಿ ಮುಗಿಸ್ಬಿಡಣ, ಜೈ ಏನ್ ಬಿಡಣ.
ಆಯ್ತು ತಗೋರವ ಯವ್ವ, ಆಯ್ತು. ಅಷ್ಟು ಸೇರಿ ಲಗ್ನ ಮಾಡೋಣ ತಗೋರಿ. ಎಲ್ಲ ಖುಷಿ ಖುಷಿ ಇರಕ್ ನನಗೇನು ಒಬ್ಬತ್ತ ಮಗ ಅದಾನ, ಚಂದಾಗಿ ಮಾಡೋಣ. ಆಯ್ತು ತಗೋ, ಮಾಡೋಣ ತಗೋರಿ. ನೀನ್ ಬಾರಿಕ್ಲಿ ಅಂತ ಜಲ್ದಿ ಜಲ್ದಿ ಆಗ್ಬಿಡ್ಲಿ, ಎಲ್ಲ ಕಾರ್ಯ ಶುಭ ಕಾರ್ಯ ಮುಗಿದ್ಬಿಡ್ಲತ್ತ.
ಹಾ, ಬರ್ಲಾ ಕರೆ ಮಕ್ಕ? ಓಕೆ ಯವ್ವ, ಹೋಗಿ ಒಂದೊಂಚೂರು ಹಸಿರು ಮಾಡಿ ಜೋಳ ಹಾಕಿ ಇದಕ್ಕೆ ಗಿಣಿ ಹಾಕ್ಸ್ಕೊಂಬಂದು ರೊಟ್ಟಿ ಮಾಡ್ತೀನಿ ಯವ್ವ. ರೊಟ್ಟಿ ಇಲ್ದಂಗಾದ್ರೆ ಮನ್ಯಾಗ ಊಟನ ಮಾಡ್ದಂಗ ಆಗಲ್ಲ ಯವ್ವ. ಹಾ, ಹೋಕ್ಕಿಂತ.
ಯವ್ವ, ನಮ್ಮವ್ವ ನನ್ಗ ಎಮ್ಮೆ ಕಾಯ್ಕೊಂಬ ಅಂತ ಕಳ್ಸ.
ಎಮ್ಮೆ ಕಾಯಿ ಬಕ್ಕ. ಯಪ್ಪ, ಈ ಬಿಸಿಲಾಗ ಎಲ್ಲಿ ನಿಂತ್ಕೊಳ್ಳಿ, ಸಾಕಾಗಿ ಹೋಗುತ್ತೆ. ಅವನು ಏನು ಮಾಡಲಿ? ತಡಿ. ಆ ಈಗ ಬೇಷಾತ್ ನೋಡ್, ಆರಾಮೈತೆ. ಅಲ್ಲ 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 ಅಲ್ಲ, ಹೈ ನಡಿ, ನನ್ನ ಮಹಾರಾಜ ಮೇಲೆ ಕುಂತೀನಿ, ನಡಿ ಮುಂದಕ್ಕೆ ನಡಿ. ಯಾರೇ ಕೂಗಾಡಲಿ, ಊರೇ ಓಡಾಡಲಿ, ಯಮ್ಮ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ನೀ ಚಳಿಗೆ ಅಂಜದೆ ಅಳುಕದೆ ಎಣ್ಣೆ ಹಾಕ್ಕೊಂಡು ಮುಂದಕ್ಕೆ ನಡಿ ಮಲೇಶಿ. ಯಾರೇ ಕೂಗಾಡಲಿ, ಊರೇ ಹೊರಡಲಿ, ಮಲೇಶಿ ನಿಂಗೆ ಸಾಟಿ ಇಲ್ಲ, ಎಣ್ಣೆ ಹಾಕೊಂಡು ನೀ ಮುಂದಕ್ಕೆ ಹೊಡಿಯಲ್ಲ. ಅಯ್ ಅರೆ ರಾಜ ಕುಂತೀನಿ, ಮರ್ಯಾದಿಲ್ಲ. ನಡಿ ಮುಂದಕ್ಕೆ ನಡಿ. ಅಯ್ ಮನೆ ನಡಿ, ಕತ್ಲತ್ ನಡ್ರಿ. ಏಯ್ ಬರ್ರಿ ಎಲ್ಲ ಸೈನಿಕರು ಹಿಂದಕ್ಕೆ ಬರ್ರಿ, ಮನೆಗೆ ಹೋಗೋಣ ಬರ್ರಿ. ಆ ಯಪ್ಪ, ಎಂತ ಬರೀ ಕೆಡುತ್ತಪ್ಪ ಯಪ್ಪ ಎಮ್ಮೆ. ಏ ನಾನು ಮಹಾರಾಜ ಅಂತ ನೋಡಿಲ್ಲ, ನನ್ನ ಮೇಲಿಂದ ಹಿಂಗ ಕೆಡಿಬಿಟ್ಯಾ ನನ್ನ. ಯಪ್ಪ ಯಪ್ಪ, ಫುಲ್ ಅಂದ್ರೆ ರೆಸ್ಪೆಕ್ಟೇ ಕೊಡಂಗಿಲ್ಲ ಮಹಾರಾಜಗ. ಅವ್ವ ಬಡನ ಹೋತ, ಕಾಲು ಹೋತ ಯಪ್ಪ. ಅವನು ಕೊಡಿ ಬಿಡ್ತು ನೋಡು ಎಮ್ಮೆ, ಮೈನ ಬಿಡಿಸೇ ಬಿಡ್ತು. ಬಹುಶಃ ಅದು ಎರಡು ಬಾಟ್ಲಿ ಎಣ್ಣೆ ಹಾಕಿದ್ದಂಗೆ ಐತಿ. ಅಯ್ಯಪ್ಪ ಅಯ್ಯಪ್ಪ, ಇವನು ಹೊಸದು ಮನೆಗೆ ಹೊಡ್ಕೊಂಡು ಹೋಗೋದ್ರಾಗ ಹೆಣನ ಬೀಳುತ್ತ. ಯವ್ವ, ನಮ್ಮವ್ವ ಇಲ್ಲಾಂದ್ರೆ ನನ್ನ ಎಟ್ಟಿಗೆರೆ ತೊಗೊಂಡು ಬಿಡ್ತಾಳೆ. ಇವು ನನ್ನ ನೋಡ್ರೆ ನಿಲ್ಲಕ್ಕಾಗವಲ್ತು, ಹೆಂಗೆ ಹೊಡ್ಕೊಂಡು ಹೋಗ್ಬೇಕು? ಏಯ್ ಬರ್ರಿ, ಮನೆಗೆ ಹೋಗೋದಾರಿ ದಿನ ನೋಡಿರ್ತಾರಲ್ಲ, ನಡ್ರಿ ನಡ್ರಿ ಮನೆಗೆ ನಡ್ರಿ. ಏ ಮನು, ಮನು ಬಾಯಿಲಿ. ಹಾ ಏನಪ್ಪ? ಬಡ ಬಡ ಅಂಗಿ ಹಾಕೊಂಡು ಸಜ್ಜಾಗ. ಅಲ್ಲಿ ಕಿರಾಣಿ ಅಂಗಡಿಯಾಗ ಕೆಲಸ ಹೇಳಿದ್ನೆ ಐತೆ ಅಂತ, ಹೋಗಿ ಅಲ್ಲಿ ಬಿಟ್ಟು ಬರ್ತೀನಿ ಬಾ. ಕೆಲಸ ಕಲಿ ಅವ್ರ ಅಂಗಡಿಯಾಗ ಇದ್ಕೊಂಡು, ಆಮೇಲೆ ಬೇಕಿದ್ರೆ ಒಂದು ಅಂಗಡಿ ಹಾಕೊಡ್ತಂತ. ಇದ ಊರಾಗ ಒಂದು ಕಿರಾಣಿ ಅಂಗಡಿ ಮಾಡ್ಕೊಂಡು ಇರಿ ಅಂತ. ಹೋಗಿ ಹೋಗಿ ನಿನ್ನ ಏನೋ ಓದು ಬಕ್ಬರ್ಲೆ ಹೊಡಿತೀನಿ ಅಂತಂದು ಕಳ್ಸಿದ್ನಲ್ಲ ಉದ್ದಕ್ಕೆ ಕಾಲೇಜಿಗೆ ರೊಕ್ಕ ಬಡದು. ನೀ ಏನು ಒಂದು ಉದ್ಬಾರ ಆಗ್ಲಿಲ್ಲ, ಬಕ್ಬಾರ್ ಬಿಡ್ಲಿಲ್ಲ. ಅದಕ್ಕೆ ನಿನ್ ಲಾಯಕ್ ಆದದ್ದ ಹುಡುಕಿಡ್ತೀನಿ ಬಾ. ಹೋಗಿ ಅವ್ರ ಕೈಯಾಗ ಕೆಲ್ಸಕ್ಕೆ ಮಾಡು. ಹೆಂಗ ಎಷ್ಟು ಕಷ್ಟಪಟ್ಟು ಮುಕ್ಳಿ ಬಗ್ಗಿಸ್ ಮಾಡ್ಬೇಕಲ್ಲ, ಅವಾಗ ನೋವು ಗೊತ್ತಾಗತ್ತೆ. ಬಾ, ಏನೋ ದೊಡ್ಡ ಮನುಷ್ಯ ಆಗಲಿ ಅಂತಂದ್ರೆ ಮತ್ತೆ ನಿನ್ ಲಾಯಕಿಗೆ ಹುಡುಕೊಂತಿದ್ ಬಾ. ಏನ್ ಮಾಡಕ್ ಆಗಂಗಿಲ್ಲ ನಿನ್ ಹಣೆ ಬರ. ಬಾ ಬಾ, ಅವ್ರಿಗೆ ಹೇಳಿ ನೀ ಕರ್ಕೊಂಬರ್ರಿ ನಿಮ್ಮ ಮಗನ ಅಂತ ಹೇಳ್ಯಾರ. ಕಲಿ, ವೇಸ್ಟ್ ಚಲೋತ್ನಿ ಕಲಿ, ಒಂದು ಸಣ್ಣದೊಂದು ಅಂಗಡಿ ಇಟ್ಕೊಡ್ತೀನಿ. ನಿನ್ನ ಹೆಂಡತಿ ಮಕ್ಕಳು ನಿನ್ನ ಹಣೆ ಬರ ಹೆಂಗೆ ಜೋಪಾನ ಮಾಡ್ಕೋತೀವಿ ಮಾಡ್ಕೊ. ನಮ್ಮ ಆಟಪ್ ನಮ್ಮ ಕೈ ಮೀ ಇರೋ ತನಕ ನಿಮ್ಮ ಜೋಪಾನ ಮಾಡಿವೆ. ಆಕಿ ನಿಮ್ಮ ಅಕ್ಕನೊಂದು ನಿಮ್ಮ ತಂಗಿನೊಂದು ಮಾಡಿ ಮಾಡ್ಬಿಡ್ತೀವಿ. ಬೇಡ ಬೇಡ ಆತ್ ನೋಡಿ. ನಿಂದು ಏನೋ ಒಂದು ದೊಡ್ಡ ನೌಕರಿ ಮಾಡ್ತಾನೆ ನನ್ನ ಮಗ, ಭಾಳ ಆಸೆ ಇಟ್ಟಿದ್ದೆ, ಆಗ್ಲಿಲ್ಲ ಅಲ್ಲಿ ಏನು ಮಾಡೋದು? ಬಾ ಬಾ. ಅಪ್ಪ ನಾವು ಅಲ್ಲೇ ಅಪ್ಪ, ನಾನು ನಾವಲ್ಲೇ, ನಾನು ನಂಗೆ ಸಪ್ರೇಟ್ ಇಟ್ಕೊಡು. ಅವ್ರ ಕೈಯಾಗ ಯಾಕೆ ಕೆಲಸ ಮಾಡಕ್ಕೆ ಹೋಗ್ಬೇಕು ನಾನು? ಬೇಡ.
ಎಲ್ಲ ಪಾಪ ಅನುಭವ ಜಗ್ಗಿ ಆಗ್ಬಿಟ್ಟೈತೆ, ಕಲ್ತ್ಬಿಟ್ಟಿದೆ ಎಲ್ಲಾನು ನೋಡು. ಈ ಸಾಲಿ ಹಂಗ ಓದಿ ಎಲ್ಲ ಕೊಕ್ವಲ್ ಬಡ್ದಿಲ್ಲ, ಅದ್ರಂಗ ಎಲ್ಲ ಅನುಭವ ತುಂಬ್ಕೊಂಡ್ಬಿಟ್ಟಿತ್ತೆ ತಲ್ಯಾಗ. ಹಂಗ ಅವ್ರ ಕೆಜಿ ಸಕ್ರೆ ಕೊಡ ಅಂದ್ರೆ ನೀವು 10 ಕೆಜಿ ಕೊಡ್ತೀವೋ 20 ಕೆಜಿ ಕೊಡ್ತೀವೋ, ಎಷ್ಟು ಗ್ರಾಮು ಅಂತಂದ್ರೆ ಗ್ರಾಮು ಲೆಕ್ಕ ಐತೆ, ಏನೈತೆ ನಿನ್ ತಲೆಯಾಗ? ಹಂಗ ಇದ್ ಕೊಟ್ಬಿಟ್ರೆ ಅದೊಂದು ನಪ್ಪಂಗ್ ನಮ್ಮ ಹಾಕಿ ನಮ್ಮನ್ನ ಈಗ ಕೊಟ್ಟಿಲ್ಲ ಕಳ್ಳ ಲೆಕ್ಕ. ಹಂಗ ಮಾರ್ಕಸ್ ಕಡೆಯಿಂದ ಅದ್ರಂಗ ಮಾಡ್ಬೇಕಂತ ಮಾಡಿ ಬಾಬಾ. ಭಟ್ರ ಭಟ್ರ, ಯಾರದು? ಓ ಗೌಡ್ರ, ಬರ್ರಿ ಬರ್ರಿ, ಒಳ ಬರ್ರಿ, ಕುಂದ್ರ ಬರ್ರಿ ಅಲ್ಲಿ ಒಳ ಚೇಂಬರ್ನಾಗ. ಇಲ್ಲ ಬಿಡಪ್ಪ, ಏನ್ ಅದೇನ್ ನೋಡಿದಾಗದಲ್ಲ ಅದೇನ ಅಂದಂಗ ನನ್ನ ಮಗಗೆ ಒಂಚೂರು ಕೆಲಸ ಕಲಿಯಕ್ಕ ನಿನ್ನ ಅಂಗಡಿಯಾಗ ಬಿಡ್ತೀನಿ ಅಂದಿದ್ನಲ್ಲಪ್ಪ. ಇದನ್ನ ಅದ್ನ ಕರ್ಕೊಂಬಂದಿನಿ ನೋಡು, ಒಂದ್ ಸ್ವಲ್ಪ ಬೇಸ್ ಕೆಲಸ ಯಪ್ಪ. ಅವು ತೂಕ ಮಾಡೋದು ಎಷ್ಟು, ಹೆಂಗ್ ಹೆಂಗ ಯಾವ್ಯಾವ್ದು ರೇಟ್ನಾಗ ಎಷ್ಟು ಹಾಕ್ಬೇಕು, ಹೆಂಗ್ ಹೆಂಗ್ ಏನಂತಾನು ಗೊತ್ತಿಲ್ಲ, ಒಂಚೂರು ಕಲ್ಸು. ಅದಕ್ಕೊಂದು ಯಾವ್ದಾರ ಅಂಗಡಿ ಹಾಕಿ ಕೊಟ್ರ ಅಂತ ಮಾಡೀನಿ ಅದಕ್ಕಪ್ಪ. ಆಯ್ತು ತಗೋರಿ ಮರ್ಯಾರೆ, ಅದೇನು ದೊಡ್ಡಾಗದು, ಕಳ್ಸ್ರಿ. ದಿನಾ ಬೆಳಿಗ್ಗೆ ಎದ್ದು ಕಳ್ಸ್ಬಿಡ್ರಿ. ಏನೋ ಒಂದು 3 ತಿಂಗಳಂದ್ರೆ ಕಲಿತಾರ, ಅದೇನು ದೊಡ್ಡಾಗದು. ರೇಟ್ಗಳು ಎಷ್ಟು ಈಗ ಅವ್ರು ನಮ್ಗೆ ಕಳ್ಸಿರೋದು ಒಂದು ರೇಟ್ ಇರುತ್ತೆ, ನಾವು ಒಂದೇ ರೇಟ್ ಜಾಸ್ತಿ ಹಾಕಿ ಹಚ್ಚೋದು. ಮತ್ತು ಇವೇನದಾವಲ್ಲ ತೂಕ ಪಾಕ ಅವೆಲ್ಲ ನಾವು ಹೇಳ್ಕೊಡ್ತೀವಿ ಬಿಡ್ರಿ ಮರೇರೆ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಕಳ್ಸ್ರಿ ನಿಮ್ಮ ಮಗನ್ನ. ಆಯ್ತಪ್ಪ, ಪುಣ್ಯ ಬರುತ್ತೆ, ಇಟ್ಕೊಂಬಿಡು. ಈಗ ಇಲ್ಲೇ ಅದಕ್ಕೆ ಕರ್ಕೊಂಡೆ ಬಂದ್ಬಿಟ್ಟಿನಿ, ಇವತ್ತಿಂದಾನೆ ಕಲ್ತು ಬಿಡ್ಲಿ ಕೆಲಸನ. ಮತ್ತು ನಾಳೆ ಅಂದ್ರೆ ಮನೆ ಹಾಳಂತ, ನಾಳೆ ಯಾಕೆ ಈ ಬಿಟ್ಟೋಕೇನು ತಗೋ. ಆಯ್ತು ಮಾರೇರೆ. ಏನಪ್ಪ ನಿನ್ನ ಹೆಸರು? ಮನು ರೀ. ಹಾಂ ಮನು, ಅಲ್ಲಿ ನಮ್ಮ ಲೇಬರ್ಸ್ ಎಲ್ಲ ಅದಾರ, ಬಾ ಅವ್ರಿಗೆಲ್ಲ ಹೇಳ್ತೀನಿ, ನೀನು ಅವ್ರ ಜೊತೆ ಸೇರ್ಕೊಂಡು ಹೆಂಗೆಂಗ ಏನಂತ ಕಲ್ಕೊಳ್ಳಿ ಅಂತ ಬಾ. ಹಂಗಿದ್ರೆ ಭಟ್ರ ನಾ ಬರ್ತೀನಿ ತಗೋರಿ. ಹಾಂ ಆಯ್ತು ಮಾರೀರಿ, ನೀವೇನು ಚಿಂತೆ ಮಾಡ್ಬಿಡ್ರಿ ತಗೋರಿ, ನಾ ಎಲ್ಲ ಕಲಿಸ್ತೀನಿ ನಿಮ್ಮ ಹುಡುಗಗ. ಹಾಂ ಬಾರಪ್ಪ ಮನು, ಅಲ್ಲಿ ಹೇಳ್ಕೊಡ್ತೀನಿ ಬಾ. ಅವ್ರವ್ರ ಆಳ್ ಮಕ್ಳು ಯಾರು ಬಂದಿಲ್ಲ ಅಲ್ಲಿ ಇವರು. ಅಲ್ಲ ಸಸಿ ಮಡಿ ಆಗಲಿ ಇಷ್ಟು ಇಷ್ಟು ಎತ್ತರ ಬಂದವು, ಗದ್ದೆ ನೀರು ಬಿಟ್ಟು ಅಲ್ಲಿ ಎಲ್ಲ ಗದ್ದೆ ಬೇಯಿಸಿ ಹಚ್ಚಕ್ಕೆ ಹದ ಆಗೈತಿ, ಮಳಿ ಬೇರೆ ಬರಾಕತ್ತೈತಿ, ಬೇಸ್ ಬಡ ಬಡ ಹಚ್ಚಿ ಬಿಟ್ರೆ ಎಂಥ ಚಲೋ ಬತ್ ಬರ್ತೈತಿ. ಅಲ್ಲ ಹೇಳ್ಬಂದಿನಿ ನೋಡಿ ನಿನ್ನ ಆಳಿಗೆ, ಇದಕ್ಕೆ ಗೊಬ್ಬರ ಕಟ್ಟಿದ್ರು, ಹಿಂಗ ಬಂದ್ಬಿಟ್ರಪ್ಪ ಅದು ಮುಗಿಸ್ಕೊಂಡು ಅಂತೇಳಿನಿ, ಇನ್ನೂ ಬಂದಿಲ್ಲ ನೋಡು. ಎಷ್ಟರ ಐತೈತಿ ಇವ್ರಿಗೆ, ರೊಕ್ಕ ಇಸ್ಕೊಳಕ್ ಮಾತ್ರ ಎಷ್ಟು ಜಲ್ದಿ ಬರ್ತಾರೆ, ಕೆಲ್ಸಕ್ಕೆ ಮಾತ್ರ ಮುಂಜಾನೆ ಬರ್ತೀವಿ ಅಂತ ಮಧ್ಯಾಹ್ನಕ್ಕೆ ಬರ್ತಾರೆ, ಊರ್ ಮಧ್ಯಾಹ್ನಕ್ಕನ ಊರು ಮನೆ ಹುಡುಕ್ಕಾರ. ಇವ್ರಿಗೆ ರೊಕ್ಕ ಪಡ ಪಡ್ದ ಇದಾಗತ್ತೆ, ನಾವು ಮನೆಯವ್ರು ಮಾಡೋದ ಒಂದು ಒಪ್ಪತ್ತು ರೊಕ್ಕ ಉಳಿತಾವತ್ತಾಗ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಇಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ. ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ. ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ. ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ. ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA, BSc, BCom ಮಾಡಿ ಕೆಲಸವೇ ಸಿಗದೆ ದಿನಾಲೆ ನಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ನೇಷ್ಟು ಬಾಡಿಗಳು.